Namaskar yellarigu, welcome to Power Paryatane channel. Yellarigu welcome ನಮ್ಮ vijayapura siddeshwara ಜಾತ್ರೆಗೆ. ನೋಡ್ರಿ ಇಲ್ಲಿ ಸಿದ್ದೇಶ್ವರ ಗುಡಿ ನೋಡ್ರಿ, ಹೆಂಗ್ ಜಗಮಗಿಸ್ಲಾಕತ್ತದ ನೋಡ್ರಿ, ಫುಲ್ ನೋಡ್ರಿ ಭಾರಿ ಚಂದ ಕಾಣಿಸ್ಲಾಕತ್ತೈತಿ. ಈಗ ಸ್ವಲ್ಪ ಜಾತ್ರೆ ಒಳಗೆ ಹೈದ್ ಬರೋಣಂತ ಬರ್ರಿ. ನೋಡ್ರಿ ಇಲ್ಲಿ ಕ್ಯಾಪ್ಗಳು ಎಷ್ಟು ಚಂದ ಬಂದಾವ ನೋಡ್ರಿ, ಒಂದಕ್ಕಿಂತ ಒಂದು ಬೇರೆ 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 ಅದಾವ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸ್ಲಾಕತ್ತಾವು. ಕಲರ್ಫುಲ್ ಆದಂಥ ಕ್ಯಾಪ್ಗಳು ಬಂದಾವ ನೋಡ್ರಿ. ಜಾತ್ರೆಗೆ ಬರ್ರಿ, ನೀವು ತಗೊಂಡ್ ಹೋಗ್ರಿ. ಈಗ ಮುಂದೆ ಹೋಗೋಣಂತ ಬರ್ರಿ. ಇಲ್ಲಿ ನೋಡ್ರಿ ಟಾಪ್ಗಳು ಎಷ್ಟು ಚಂದ ಬಂದಾವ ನೋಡ್ರಿ, ಬೇರೆ ಬೇರೆ ಥರ ಡಿಸೈನ್ ಇದ್ದದ್ದು ಟಾಪ್ ಅದ ನೋಡ್ರಿ, ಕಲರ್ ಕಲರ್ ಟಾಪ್ಸ್. ಎಲ್ಲ ಹೆಣ್ಮಕ್ಳು ನೋಡ್ರಿ ಟಾಪ್ ಅಂಗಡಿ ಮುಂದೆನೆ ಅದಾರ ನೋಡ್ರಿ, ಟಾಪ್ ತಗೊಂಡೆ ತಗೊಳಕತ್ತಾರ. ಇಲ್ಲಿ ನೋಡ್ರಿ ಮಸಾಲ ಶೇಂಗಾ ನೋಡ್ರಿ, ಹೋಗಿ ಹೆಂಗ್ ಹೊಂಟದ್ ನೋಡ್ರಿ. ಬರ್ರಿ ಒಮ್ಮೆ ನೀವು ಎಲ್ಲರೂ ಕೂಡಿ ಜಾತ್ರೆಗೆ ಬರ್ರಿ, ಜಾತ್ರೆ ಮಾಡ್ಕೊಂಡು ಹೋಗ್ರಿ. ನೋಡ್ರಿ ಇಲ್ಲಿ ಮನೆಯೊಳಗೆ ನೋಡ್ರಿ ಶೋಕೇಸ್ ಒಳಗೆ ಇಡಾಕತ್ತೆಲ್ಲ ನೋಡ್ರಿ, ಶೋ ಕಾಣಿಸ್ಲಾಕ. ಇಲ್ಲಿ ಬಂಬುದಿಂದ ಮಾಡಿದಂತ ಎಷ್ಟ್ ಚಂದ ಫ್ಲವರ್ ಪಾಟ್ ಎಲ್ಲ ಅದಾವ ನೋಡ್ರಿ. ಕೀ ಚೈನ್ ಸಿಕ್ಸುವಂಥವು ಅದಾವು, ಏನೇನೋ ಅದಾವ ನೋಡ್ರಿ, ಎಷ್ಟ್ ಚಂದ ಬಂದವು, ಬಂದು ತಗೊಂಡ್ ಹೋಗ್ರಿ, ಮಸ್ತ್ ಅದಾವ ನೋಡ್ರಿ. ಬರ್ರಿ ಇವಾಗ ಜಾತ್ರೆ ಒಳಗ ಮಸ್ತ್ ಮಜಾ ಮಾಡ್ಲಕ್ ನೋಡ್ರಿ, ಆಟ ಆಡಕ್ ಏನೇನ್ ಬಂದಾವ ಅಂತ ನೋಡೋನು. ನೋಡ್ರಿ ಇಲ್ಲಿ ಚಕ್ಕರ ಗಾಣ ಬಂದೈತ್ ನೋಡ್ರಿ, ಎಷ್ಟ್ ಅದಾವ ನೋಡ್ರಿ ಚಕ್ಕರ ಗಾಣ. ಇಲ್ಲಿ ನೋಡ್ರಿ ಬೇರೆ ಬೇರೆ ತರ ಎಲ್ಲ ಆಟ ಆಡಕ್ ಬಂದಾವ ನೋಡ್ರಿ. ಬಂದು ನೀವು ಜಾತ್ರೆ ಬಂದು ಮಕ್ಕಳೊಂದಿಗೆ ಬಂದು ಎಂಜಾಯ್ ಮಾಡ್ರಿ ಜಾತ್ರೆ ಬಂದು. ಇಲ್ಲಿ ನೋಡ್ರಿ ಕೈಯಿಂದ ಕೆತ್ತನೆ ಮಾಡಿರುವಂತ ದೇವರ ಮೂರ್ತಿಗಳದಾವ ನೋಡ್ರಿ. ಇಲ್ಲಿ ನೋಡ್ರಿ ಬಜರಂಗ್ ಬಲಿ ಮೂರ್ತಿ ಅದಾವ್ರಿ, ಆಮೇಲೆ ಶ್ರೀ ರೇಣುಕಾಚಾರ್ಯರ ಮೂರ್ತಿ ಐತ್ರಿ, ಆಮೇಲೆ ಇಲ್ಲಿ ರಾಮ ಲಕ್ಷ್ಮಣ ಸೀತಾ ದುರ್ಗಾ ಮಾತಾ ಹೀಗೆ ಹಲವಾರು ನೋಡ್ರಿ ಶಿವಲಿಂಗಗಳ ಮೂರ್ತಿ ಅದಾವ್ರಿ. ಬಸವಣ್ಣನ ಮೂರ್ತಿ, ಸಾಯಿಬಾಬಾ ಅವರ ಮೂರ್ತಿ, ಆಮೆ ಮೂರ್ತಿ ನೋಡ್ರಿ. ಇಲ್ಲಿ ಆ, ಎಲ್ಲಾ ತರ ದೇವರ ಮೂರ್ತಿ ಅದಾವ ನೋಡ್ರಿ. ಇಲ್ಲಿ ಲಕ್ಷ್ಮೀ ಮೂರ್ತಿ, ಸರಸ್ವತಿ ಮೂರ್ತಿ, ಹೀಗೆ ಎಲ್ಲಾ ತರ ದೇವಿಯ ಮೂರ್ತಿಗಳದಾವ್ರಿ. ಇಲ್ಲಿ ನೋಡ್ರಿ ಶ್ರೀ ಸಿದ್ದೇಶ್ವರ ದೇವರ ನಂದಿಕೋಲ, ಸಣ್ಣ ಸಣ್ಣ ನಂದಿಕೋಲ ಅದ ನೋಡ್ರಿ. ಎಷ್ಟು ಚಂದ ಅದಾವ, ಎಷ್ಟು ಕ್ಯೂಟ್ ಅದಾವ ನೋಡ್ರಿ, ಎಷ್ಟು ಬಾರಿ ಬಾರಿ ಅದಾವು. ನೋಡಾಕ ಎರಡು ಕಣ್ಣು ಸಾಲಲ್ಲ ನೋಡ್ರಿ, ಅಷ್ಟು ಚಂದ ಅದಾವ ನೋಡ್ರಿ ನಂದಿಕೋಲ. ಇಷ್ಟಿಷ್ಟೇ ಸಣ್ಣ ಸಣ್ಣ ಎಷ್ಟು ಚಂದ ಅದಾವಲ್ರಿ. ನಾವಿಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಹೋದಕ್ರೆ ಇದ್ದು ನೋಡ್ರಿ ಇವು ನಂದಿಕೋಲ್ಗಳು, ನೀವು ಅಲ್ಲೇ ನೋಡ್ಬೋದ್ರಿ. ಎಲ್ಲರೂ ಫ್ಯಾಮಿಲಿ ಸೇರಿ ಬಂದು ಒಮ್ಮೆ ಜಾತ್ರೆಗೆ ಬಂದು ಹೋರಿ, ಮಸ್ತ್ ಎಂಜಾಯ್ ಮಾಡ್ರಿ, ದೇವ್ರ ದರ್ಶನವನ್ನ ಮಾಡ್ಕೊಂಡು ಹೋಗ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.